ನಾನು ಕಡಬದಲ್ಲಿ 8 ವರ್ಷ ಕಾಂಗ್ರೆಸ್ ಪಕ್ಷದ ವಲಯಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ.
8 ವರ್ಷ.
8 ವರ್ಷ. ಅದರಲ್ಲಿ ಸುಮಾರು 10 ಗ್ರಾಮವನ್ನು ಸೇರಿಕೊಂಡಿದ್ದು. ಅದಾದ ನಂತರ ಅಲ್ಲಿ ಮತ್ತೆ ನನ್ನನ್ನು ಬ್ಲಾಕ್ ಅಧ್ಯಕ್ಷ ಮಾಡಬೇಕು ಅಂತ ಇಲ್ಲಿ ಎಲ್ಲ ಜನರು ಒತ್ತಾಯ ಮಾಡಿ ರಮಾನಾಥ ರೈ ಬಗ್ಗೆ ಹೇಳಿ, ಆಗ ನಾನು puttur ಲ್ಲಿ ಸೆಟ್ಲ್ ಆಗಿದ್ದೆ. ಹಾಗಾಗಿ ನನ್ನನ್ನು ಬ್ಲಾಕ್ ಅಧ್ಯಕ್ಷ ಮಾಡುವಾಗ ನಾನು ಆಗಿನ ಜಿಲ್ಲಾಧ್ಯಕ್ಷರಾದ ರಮಾನಾಥ ರೈ ಅವರನ್ನು ನಾನು ಬೇಡ, ತೊಂದರೆ ಆಗ್ತದೆ, ನನ್ನ ಹುದ್ದೆಗೆ ನ್ಯಾಯ ಕೊಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ನಾನು ಬೇಡ ಅಂತ ಹೇಳಿ ಆ ಒಂದು ಹುದ್ದೆಯನ್ನ ವಿನಯವಾಗಿ ಬೇರೆಯವರಿಗೆ ಒಪ್ಪಿಕೊಂಡೆ. ಆ ಬಳಿಕ ನಾನು putturಗೆ ಬಂದು ಇಲ್ಲಿ ಸ್ವಲ್ಪ ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಆಕ್ಟಿವ್ ಆಗಿ ಆದೆ. ನೀವು ಮೊದಲು ಫಜಲ್ ರಹೀಂ ಬ್ಲಾಕ್ ಅಧ್ಯಕ್ಷ ಆಗಿರುವಾಗ ಅವರ ಇದರಲ್ಲಿ ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದೆ. ಅವರ ಅವಧಿ ಮುಗಿದ ಬಳಿಕ ಮೊಹಮ್ಮದ್ ಬಡಗನೂರವರು ಬ್ಲಾಕ್ ಅಧ್ಯಕ್ಷರಾದರು. ಅವರಲ್ಲಿ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೇನೆ. ಆನಂತರ ಈಗ ಇರತಕ್ಕಂಥ ಎಂ ವಿ ವಿಶ್ವನಾಥ್ ರೈ ಅವರು, ಅವರಲ್ಲಿ ಸಹ ಪ್ರಧಾನ ಕಾರ್ಯದರ್ಶಿಯಾಗಿ ಇದ್ದೇನೆ, ಕೆಲಸ ಮಾಡಿಕೊಂಡಿದ್ದೇನೆ. ನಾನು ಕಡಬದಲ್ಲಿ ಇರುವಾಗ ಪಿ ಪಿ ವರ್ಗೀಸ್ ಅವರ ಚುನಾವಣೆ ಏಜೆಂಟ್ ಆಗಿ ಒಮ್ಮೆ ಕೆಲಸ ಮಾಡಿ ಅವರ ಆ ಸಂದರ್ಭದಲ್ಲಿ ಗೆದ್ದಿದ್ರು ಜಿಲ್ಲಾ ಪರಿಷತ್ ಎಲೆಕ್ಷನ್ ಅಲ್ಲಿ. ಇಲ್ಲಿ ಶಕುಂತಲಾ ಶೆಟ್ಟಿ ಅವರು ಶಾಸಕರಾದ ಆಗುವ ಮೊದಲು ಆ ವರ್ಷ ನನ್ನನ್ನು puttur ಬ್ಲಾಕಿನ ಪ್ರಚಾರ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದರು. ಆ ನಂತರದ ಅವರು ಶಾಸಕರಾಗಿದ್ದಾಗ ಮತ್ತೆ ನಾನು ನಿಮಗೆ ಗೊತ್ತಿಲ್ಲ, ಕರ್ನಾಟಕ ರಾಜ್ಯ ಮದ್ಯಪಾನ ಸೇವೆ ಮಂಡಳಿಯ ನಿರ್ದೇಶಕನಾಗಿ ಮಾಡಿ ಅಂತ ಒಂದು ಮಂಡಳಿ ಇದೆ ಅಂತೇಳಿ ನಾನು ಅದರ ಡೈರೆಕ್ಟರ್ ಆಗುವಾಗ ಇಲ್ಲಿ ಗೊತ್ತಾಯ್ತು. ನಾನು ಭಾಷೆಯಲ್ಲಿ ಹೇಳಿದ್ದಾರೆ ಎಲ್ಲರೂ ಸಹ. ನಾನು ಉತ್ತರದಲ್ಲಿ ಬೀದಿ ನಾಟಕ ಇದನ್ನು ಮಾಡಿ ಅದರ ಬಗ್ಗೆ ಒಂದು ಜನಜಾಗೃತಿ ಮಾಡುವ ಕೆಲಸವನ್ನು ಮಾಡಿದ್ದೇನೆ. ಆ ಬಳಿಕ ಇದು ನಮ್ಮ ಈಗಿನ ಶಾಸಕರು ಅವರಿಗೆ ಸೀತಾಬಿ ಅವರು ಚುನಾವಣೆಗೆ ಬಂದಾಗ ಸಹ ಕೆಲಸ ಮಾಡಿದೆ. ಸುಮಾರು 45 ದಿವಸ, ಅದರಲ್ಲಿ ಒಂದು 5-10 ದಿವಸ ನಾನು ಕೋರ್ಟ್ ಕಚೇರಿಗೆ ಹೋಗಿದ್ದೇನೆ. ಬಾಕಿ ಇಡೀ 40 ದಿವಸ ನಾನು ಆ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದೆ. ಮತ್ತು ಅವರು ನನ್ನ ಮೇಲೆ ವಿಶ್ವಾಸ ಇಟ್ಟು ಏನೋ ನನ್ನ ಚುನಾವಣಾ ಏಜೆಂಟ್ ಸಹ ಮಾಡಿದ್ರು. ನಾನು ಪ್ರಚಾರ ಸಮಿತಿ ಅಧ್ಯಕ್ಷರಾಗಿದ್ದೆ. ಅವರು ನನ್ನ ಚುನಾವಣಾ ಏಜೆಂಟ್ ಮಾಡಿದ್ದಕ್ಕೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ. ಮತ್ತೆ ನನ್ನನ್ನು ಈ ಕೂಡ ಅಧ್ಯಕ್ಷ ಕುರಿತಾಗಿ ನಾನು ಯಾವುದೇ ಶಿಫಾರಸಿಲ್ಲ ಹೊರಗಿನಿಂದ, ಅವರಾಗಿ ನಾನು ಮಾಡಿದ್ರೆ ನಾನು ಭಾವಿಸ್ತೇನೆ. ನಾನು ಬ್ಲಾಕ್ ಅಧ್ಯಕ್ಷ ಬೇಕಾಗ್ತದೆ ಅಂತ ಕೇಳಿ ನನ್ನ ಹೆಸರನ್ನು ಸೂಚಿಸಿದ್ದೆ ಯಾರು ಅಂತೇಳಿ. ಅದಕ್ಕೆ ಅವರು ಒಂದು ಶಾಸಕರಿಗೆ ನಿಮ್ಮ ಹೆಸರನ್ನು ಸೂಚಿಸಿದ್ರು, ಬೇರೆ ಬಾಹ್ಯ ಒತ್ತಡ ಯಾವುದಿಲ್ಲ ಅಂತ ಹೇಳಿದ್ರು. ಹಾಗೆ ನಾನು ಒಪ್ಪಿಕೊಂಡೆ.
ಮಾರ್ಚ್ 16ಕ್ಕೆ ನಾನು ಅದನ್ನು ಜವಾಬ್ದಾರಿ ವಹಿಸಿಕೊಂಡೆ. ಅದೇ ದಿವಸ ಮಧ್ಯರಾತ್ರಿ 3 ಗಂಟೆಗೆ ಲೋಕಸಭಾ ಚುನಾವಣೆ ಘೋಷಣೆ ಆಯಿತು. ಹಾಗೆ ಘೋಷಣೆ ಆಗಿ ಜೂನ್ 6ರ ತನಕ ಇದು ನೀತಿ ಸಮಿತಿ ಜಾರಿಯಲ್ಲಿತ್ತು. ಹಾಗಾಗಿ ಜೂನ್ 6ರ ತನಕ ನಮಗೆ ಯಾವುದೇ ಕೂಡಲೇ ಕೆಲಸ ಕಾರ್ಯ ಮಾಡಲಿಕ್ಕೆ ಆಗಲಿಲ್ಲ, ನಾವು ಜವಾಬ್ದಾರಿ ವಹಿಸಿಕೊಂಡ್ರು ಸಹ. ಆನಂತರ ನಾವು ನಿಗದಿತವಾಗಿ ನೋಟಿಸ್ ಅನ್ನು ನೀಡಿ ಜೂನ್ 19ಕ್ಕೆ ನಾವು ಪ್ರಥಮ ಸಭೆಯನ್ನು ಮಾಡಿದ್ದೇವೆ. ಪ್ರಥಮ ಸಭೆ ಇಲ್ಲಿ ನನಗೆ ಏನಂತ ಹೇಳಿದ್ರೆ, ಮುಖ್ಯವಾಗಿ ಈ ಕೂಡಲೇ ಸಮಸ್ಯೆ ಕರ್ತಮಶ ನಿಮಗೆ ಗೊತ್ತಿರ್ಬೋದು. 1976ನೇ ಇಸವಿಯ ನಂತರ ಆದ ಕನ್ವರ್ಷನ್ ಅನ್ನು ಈಗಲೂ ಮಾಡಿ ಮಾರಾಟ ಮಾಡಿದ್ರೆ ಅವರಿಗೆ ಅಪ್ರೂವ್ಡ್ ಪ್ಲಾನ್ ಸಿಗುವುದಿಲ್ಲ, ಮನೆ ಕಟ್ಟಲಿಕ್ಕೆ ಕಟ್ಟಡ ಕಟ್ಟಲಿಕ್ಕೆ ಆಗುವುದಿಲ್ಲ. ದೊಡ್ಡ ಸಮಸ್ಯೆ, ಜನರು ಬಹಳಷ್ಟು ಅದನ್ನು ಹೇಳಿದರು. ಇದು ಏನು ಸಮಸ್ಯೆ ಅಂತ ಹೇಳಿ ನಾನು ಅದರೊಳಗೆ ಸ್ವಲ್ಪ ಅದರ ಬಗ್ಗೆ ಅಧ್ಯಯನ ಮಾಡಿ ಅದನ್ನು ಆದಷ್ಟು ಬೇಗ ಶೀಘ್ರ ಪರಿಹರಿಸಬೇಕು ಅಂತ ಹೇಳಿ ನಾನು ಅದರ ಬಗ್ಗೆ ಯೋಚನೆ ಇತ್ತು. ಅದನ್ನ ಪ್ರಥಮ ಸಭೆಯಲ್ಲಿ ಇತರ ಅಜೆಂಡಾದ ಬಗ್ಗೆ ಇದನ್ನು ಸಹ ಒಂದು ಅಧ್ಯಕ್ಷರ ಅನುಮತಿ ಮೇರೆಗೆ ಇತರ ವಿಷಯಗಳು ಹೇಳುವ ವಿಚಾರದಲ್ಲಿ ಇದನ್ನು ಕೈಗೆತ್ತಿಕೊಂಡು ಅದರ ಬಗ್ಗೆ ಅಧ್ಯಯನ ಮಾಡಿದಾಗ mangalore ಮತ್ತು ಉಡುಪಿಯಲ್ಲಿ ಒಂದು ಸಣ್ಣ ವಿನಾಯಿತಿ ಉಂಟು, ಸಂಪೂರ್ಣ ವಿನಾಯಿತಿ ಅಂತ ಹೇಳುವುದಿಲ್ಲ. ಹೇಗೆ ಅಂತ ಹೇಳಿದ್ರೆ, ಈ ಕನ್ವರ್ಷನ್ ಬಗ್ಗೆ 1,000 ಚದರ ಮೀಟರ್ ಅಂದ್ರೆ ಅದು ಹತ್ತಿರ 24.7 ಸೆನ್ಸ್ ಜಾಗ ಆಗ್ತದೆ, 24.7. ಅದರ ಒಳಗಿನ ಕನ್ವರ್ಷನ್ ಆದ ಕನ್ವರ್ಷನ್ ಸಮಸ್ಯೆ ಇದೆ. ಗೈಡೆನ್ಸ್ ಮಾರ್ಗದರ್ಶಿ ಅಮೌಂಟ್ 15% ಕಟ್ಟಿದ್ರೆ ಸರ್ಕಾರಕ್ಕೆ ಮೂಡಕ್ಕೆ, ಅದು ಮೂಡಕ್ಕೆ ಅಲ್ಲಿ ಹೋಗ್ಬೇಕು ಅಂತೇಳಿ 25 ಸೆಂಟ್ಸ್ಗಿಂತ ಮೇಲೆ 1 ಎಕರೆವರೆಗೆ ಇದ್ರೆ ಅಂತ ಸಮಸ್ಯೆ ಏನಂತ ಹೇಳಿದ್ರೆ ಅವರ ಅಮೌಂಟ್ ಕಟ್ಟಿದ್ರೆ ಸಾಕಾಗೋದಿಲ್ಲ, ಕಟ್ಟಲಿಕ್ಕೆ ಆಗೋದಿಲ್ಲ. ಅದರ ಬದಲು ಅನುಮತಿ ಇಲ್ಲದೆ ಅಪ್ರೂವಲ್ ಮಾಡದೆ ಅವರು ಮಾಡಿ ಆಗಿದೆ. ಅಂತ ಸಂದರ್ಭದಲ್ಲಿ ಅಲ್ಲಿ 15% ಜಮೀನನ್ನ ಅವರು ಅಲ್ಲಿ ಮಂಗಳೂರಲ್ಲಿ ಮೂಡಕ್ಕೆ ಅಲ್ಲಿ ಮೂಡಕ್ಕೆ ಕೊಡ್ಬೇಕು. ನಾವು ಅದನ್ನ ಸ್ಟಡಿ ಮಾಡಿ ಅದನ್ನೇ putturಗೆ ಸಹ ಆ ತಿದ್ದುಪಡಿಯಲ್ಲಿ ತರಬೇಕು ಅಂತೇಳಿ ನಾವು ಒಂದು ನಿರ್ಣಯ ಮಾಡಿ ನಾವು ಸರ್ಕಾರಕ್ಕೆ ಸೆಕ್ಷನ್ 14E ಪ್ರಕಾರ ಒಂದು ಅವಕಾಶ ಇದೆ ತಿದ್ದುಪಡಿ ಮಾಡಿ ಈ ನಿಯಮಾವಳಿಯನ್ನು ಅದನ್ನು ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಕಳೆದ ಜೂನ್ 26ಕ್ಕೆ ಪತ್ರವನ್ನು ಬರೆದಿದ್ದೇವೆ. ಆ ನಿರ್ಣಯದ ಕಾಪಿ ನನ್ನ ಉಂಟು, ಬರೆದಿದ್ದೇನೆ. ಮತ್ತೆ ಈ ಬಗ್ಗೆ ಪ್ರತ್ಯೇಕವಾಗಿ ಶಾಸಕರ ನೇತೃತ್ವದಲ್ಲಿ ನಮ್ಮ ಮೆಂಬರ್ ಸೆಕ್ರೆಟರಿ ಮತ್ತೆ puttur ನಗರಸಭೆಯ ಆಯುಕ್ತರನ್ನು ಕರೆಸಿ ಈ ಸಮಸ್ಯೆಯನ್ನು ಹೇಗೆ ಪರಿಹರಿಸಬಹುದು ಎಂಬ ಬಗ್ಗೆ ಚರ್ಚೆಯನ್ನು ಸಹ ಮಾಡಿದ್ದೇವೆ.
ಇದು ಇಷ್ಟು ನಾನು ಅಂದ್ರೆ ನನಗೆ ಕೆಲಸ ಮಾಡಲಿಕ್ಕೆ ಸಿಕ್ಕಿದ ಅವಧಿ ಬಹಳ ಶಾರ್ಟ್. 19ಕ್ಕೆ ಮೀಟಿಂಗ್ ಮಾಡಿದ್ವಿ, 19ರಲ್ಲಿ 22 ದಿವಸಕ್ಕಷ್ಟೇ. ನಾನು ಈ ಪತ್ರಿಕಾಗೋಷ್ಠಿ ಯಾಕೆ ಕರೆದೆ ಅಂತ ಹೇಳಿದ್ರೆ, ನಿನ್ನೆ ನಮ್ಮ 11 ತಾರೀಕಿನಲ್ಲಿ ಶಾಸಕರಿಗೆ ಬೆಂಗಳೂರಿಂದ ಫೋನ್ ಬಂತು. ಅವರೊಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದರು, ನೀವು ಕೆಲಸ ಮಾಡುವುದು ಸಾಲದು, ಇದು ಅಸಮಾಧಾನ ಮೇನ್ ಪಾಯಿಂಟ್ ಏನಂದ್ರೆ ಈಗ ಕೂಡ ಬೆಗ್ಗಾಗಿದೆ ಅಂತ ಹೇಳಿದರು. ಮತ್ತೆ ಈ ರೀತಿಯಾಗಿ ಜನರು ಸಹ ಮಾತಾಡಿಕೊಂಡು ಶುರು ಮಾಡ್ತಾರೆ ಅಂತ ಒಂದು ಮಾತನ್ನು ಹೇಳಿದರು. ನಾನು ಇದುವರೆಗೆ ಸಹ ಇನ್ನೊಬ್ರು ಮಾತಾಡಿಕೊಳ್ಳುವಂತ ಕೆಲಸವನ್ನು ನಾನು ಮಾಡಲಿಕ್ಕೆ ಬರಲಿಲ್ಲ ನನ್ನ ಇಡೀ ಜೀವನದಲ್ಲಿ. ಹಾಗಾಗಿ ನಾನು ಮತ್ತು ಈ ಬೆಳಿಗ್ಗೆ ತೀರ್ಮಾನ ಅಲ್ಲ, 2 ದಿವಸ ಟೈಮ್ ತಗೊಂಡು 11ಕ್ಕೆ ಫೋನ್ ಬಂದಿದ್ರು. ಇವತ್ತು 13 ತಾರೀಕು. ನನಗೆ ಅವರ ಒಂದು ಏನು ಮಟ್ಟಕ್ಕೆ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ ದೃಷ್ಟಿಯಿಂದ ನಾನು ಇವತ್ತು ಸರ್ಕಾರಕ್ಕೆ ನಾನು ರಾಜೀನಾಮೆ ಸಲ್ಲಿಸಿದ್ದೇನೆ. ಈಗಾಗಲೇ ಸಲ್ಲಿಸಿ ಆಗಿದೆ. ಹಾಗಾಗಿ ಮತ್ತೆ ನನಗೆ ಸ್ವಲ್ಪ ಕೆಲಸ ಮಾಡೋದು ಆಸಕ್ತಿ ಇತ್ತು, ಬಟ್ ಆಗುದಿಲ್ಲ. ನಾನು ಈಗ ಫಸ್ಟ್ ಮೀಟಿಂಗ್ ಅಲ್ಲಿ ಕೆರೆ ಅಭಿವೃದ್ಧಿ ದೇವಸ್ಥಾನದ್ದು ಸೆಕೆಂಡ್ ಬಿಲ್ 15 ಲಕ್ಷ ಫಸ್ಟ್ ಮೀಟಿಂಗ್ ಅಲ್ಲಿ ನಾವು ಅವರಿಗೆ ಮತ್ತೆ ಕೊಡ್ತೀವಿ ಅಂತ ಅದನ್ನು ಅನುಮತಿ ಕೊಟ್ಟಿದ್ದೇವೆ. ಅದಲ್ಲದೆ ಆ ಇನ್ನೂ ಅಷ್ಟನ್ನು ಅಭಿವೃದ್ಧಿಪಡಿಸಲಿಕ್ಕೆ 1 ಕೋಟಿ ಪ್ರಸ್ತಾವನೆ ಇತ್ತು, ಅದನ್ನು ಸಹ ನಾವು ನೆಕ್ಸ್ಟ್ ಮೀಟಿಂಗ್ ಮಾಡುವ ರೀತಿಯಲ್ಲಿ. ಯಾಕಂದ್ರೆ ನನಗೆ ಮನಸ್ಸು ಸಂತೋಷ ಅಂತ ಹೇಳಿದ್ರೆ, ನನ್ನ ಒಟ್ಟಿಗೆ ಎಲ್ಲ ಮಂದಿ ಸದಸ್ಯರು ಸಹ ನನಗೆ ಅವತ್ತು ಸಹಕಾರ ಕೊಟ್ಟಿದ್ದಾರೆ. ಅದರಲ್ಲಿ ಲ್ಯಾಂಚ್ ಇದ್ದಾರೆ, ಅನ್ವರ್ ಇದ್ದಾರೆ, ಮತ್ತೆ ನಿಹಾಲ್ ಇದ್ದಾರೆ. ಅವರು ದೇವಸ್ಥಾನ ವಿಚಾರ ಆಗುವಾಗ ಆ ಕೆರೆಗೆ ಹಣ ಯಾರು ಆಕ್ಷೇಪ ಮಾಡಲಿಲ್ಲ, ಬೇಡ ಅಂತ. ಅದು ಪಬ್ಲಿಕ್ ಫಂಡ್, ಅದು ಸಹ ಹಾಕಿ ಆಕ್ಷೇಪ ಮಾಡಬೇಕು, ಸಂತೋಷದ ವಿಚಾರ. ಅವರೆಲ್ಲ ಸಹಕರಿಸಿದ್ರು. ಏನು ನನ್ನ ಬಗ್ಗೆ ಶಾಸಕರಿಗೆ ಅಸಮಾಧಾನ ಉಂಟು. ಹಾಗಾಗಿ ನಾನು ಅಸಮಾಧಾನದಿಂದ ಕೆಲಸ ಮಾಡಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಾನು ಇವತ್ತು ರಾಜೀನಾಮೆ ಸಲ್ಲಿಸಿದ್ದೇನೆ. ಇದನ್ನು ಮಾಧ್ಯಮಕ್ಕೆ ತಿಳಿಸುವ ಅಂತೇಳಿ ನಾನು ಬಂದದ್ದು. ಯಾಕಂದ್ರೆ ಯಾವ ಕಾರಣಕ್ಕೆ ಅಂತೇಳಿ ಗೊಂದಲ ಬೇಡ ಜನರಲ್ಲಿ. ಹೇಗೆ ಹೇಳಿ ತಮ್ಮ ಒಂದು ಇದನ್ನು ಪತ್ರಿಕಾಗೋಷ್ಠಿ ಕರೆದಿದ್ದೇನೆ. ಆದರೆ ಮುಂದಕ್ಕೆ ಬರತಕ್ಕಂಥ ಯಾವ ಅಧ್ಯಕ್ಷರು ನಿಮ್ಮ ಉತ್ತಮ ಕೆಲಸ ಆಗಲಿ ಅಂತ ಕೇಳಿಕೊಂಡು ನನ್ನ ಈ ಒಂದು ಗೋಷ್ಠಿಯನ್ನು ಮುಗಿಸ್ತೇನೆ. ಪಕ್ಷ ನನಗೆ ಬಹಳಷ್ಟು ಗೌರವ ಕೊಟ್ಟಿದೆ, ಎಲ್ಲ ಮಾಡಿದ್ದಾರೆ, ನಾನು ಬಿಡುವುದಿಲ್ಲ.
ಅಲ್ಲ, ಆದ್ರೂ ಸ್ವಲ್ಪ ಕಡಿಮೆ ಮಾಡಿದ್ರ ಅಂತ.
ಇಲ್ಲ, ಏನು ರೀಸನ್ ಏನಿದೆ? ಅಸಮಾಧಾನ ರೀಸನ್ ಏನು?
ಅವರು ಹೇಳುದು ಅವರ ಹೇಳಿದಷ್ಟೇ, ನನಗೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಕೊಡುವ ಈಗ ಒಂದು ಪೂರ ಡೆಡ್ ಆಗಿದೆ ಮತ್ತು ನೀವು ಕೆಲಸ ಮಾಡಲು ಸಾಕಾಗುದಿಲ್ಲ ಅನ್ನೋ ಒಂದು ಮಾತಿಗೆ ಅಷ್ಟೇ ನೀವು ರಾಜೀನಾಮೆ ಕೊಟ್ಟಿರುವಂತದ್ದು.
ಆಗುದಿಲ್ಲ.
ಅದರಲ್ಲಿ ಅದು ಬೇರೆ ಏನಾದ್ರು ಇದೆಯಾ ಅದ್ರ ಹಿಂದೆ?
ಮತ್ತೆ ಅದು ಪಾಯಿಂಟ್ ಹೇಳಿದ್ರು, ಈ ಜನ ಮಾತಾಡಲಿಕ್ಕೆ ಶುರು ಮಾಡಿಕೊಳ್ತು ಅಂತಾರೆ ಇದ್ರ ಬಗ್ಗೆ ಅಂತ ಹೇಳಿದ್ರು. ಮೂರು ವಿಷಯ ಇರುವುದು
ಅಂದ್ರೆ ಕಟ್ಟಡ ಮನುಷ್ಯನಿಗೂ ಸಾಲ್ವ್ ಆಗ್ಲಿಲ್ಲ ಅಂತೇಳಿ ಅವರಿಗೆ ಇದು.
ಅದು ಯಾಕೆ ಗೊತ್ತಿಲ್ಲ, ಅದನ್ನ ಹೇಳಿಲ್ಲ ಅವರು.
ಅದು ಬೇರೆ ಆಸಕ್ತಿ
ಪ್ರಕ್ರಿಯೆ ಪ್ರಾರಂಭ ಮಾಡಲಿಲ್ಲ
ಅಲ್ಲ, ನಿಮ್ ಗೊತ್ತಿರೋ ಬೇರೆ ಆಸಕ್ತಿ ಇದ್ದಾರೆ ನಿಮಗೆ ಆ ಅಧ್ಯಕ್ಷರ ಆ ಬೆಂಚಿಗೆ.
ಇವರಿಗೆ. ಅದಿರ್ಬೋದು, ಅವರಿಗೆ ಅಂತಲ್ಲ. ನಾನು ಯಾರು ಹೇಳಿಲ್ಲ, ಆಸಕ್ತಿ ಮೊದಲು ಇದ್ರು. ನಾನು ಆದ ನನ್ನ ಆಯ್ಕೆಗೆ ಯಾರು ಅಪಸ್ವರ ಎತ್ತಲಿಲ್ಲ.
ಆಗ ಶಾಸಕರ ಹತ್ರ ಮಾತಾಡಬೇಕಿತ್ತಲ್ಲ ಅದರ ನಂತರಕ್ಕೆ.
ಇಲ್ಲ, ಮಾತಾಡಿದ್ರೆ ಅವರು ನನ್ನನ್ನು ಪುನಃ ಒತ್ತಾಯ ಮಾಡ್ತಾರೆ. ನಾನು ನಿಜವಾಗಿ ಏನಾದ್ರು ಒಂದು ಡಿಸಿಷನ್ ತಗೊಳ್ಳೋದು, ರಾಜಕೀಯ ಪಕ್ಷದ ಬಗ್ಗೆ ಡಿಸಿಷನ್ ತಗೊಳ್ಳೋದು ನಾವು ಬ್ಲಾಕ್ ಅಧ್ಯಕ್ಷ, ಎರಡು ಬ್ಲಾಕ್ ಅಧ್ಯಕ್ಷರನ್ನು ಚರ್ಚಿಸ್ತೇನೆ, ಮತ್ತೆ ನನ್ನ ಸಹೋದ್ಯೋಗಿ ಮಿತ್ರ ಕುಂಬ್ರ ದುರ್ಗಾ ಪ್ರಸಾದ್ ಚರ್ಚಿಸ್ತೇನೆ.
ಅಲ್ಲ, ನೀವು ಯಾವ ವರ್ಕ್
ಈ ಬಗ್ಗೆ ನಾನು ಯಾರು ಚರ್ಚೆ ಮಾಡಲಿಲ್ಲ. ನಾನು ಆತ್ಮಸಾಕ್ಷಿಗೆ ಸರಿಯಾಗಿ ನನ್ನೊಳಗೆ ಚರ್ಚೆ ಮಾಡಿ 2 ದಿವಸ ಈ ತೀರ್ಮಾನ ತಗೊಂಡು
ಹಾಗಲ್ಲ, ಈಗ ಇಬ್ಬರು ಬ್ಲಾಕ್ ಅಧ್ಯಕ್ಷರು ರಾಜೀನಾಮೆ ಅಂದ್ರೆ ನಾವು ಇನ್ನು ವರ್ಕ್ ಮಾಡುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ನೀವು ಹಿಂದೆ ಸರಿತಾ ಇದ್ದೀರಿ ಅಲ್ಲ, ಏನಾದ್ರು puttur ಕಾಂಗ್ರೆಸ್ ಅಲ್ಲಿ
ಅವಧಿ ಮುಗಿದು ಅವರು ಇದು ಬಿಟ್ಟದ ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ.
ಇಲ್ಲ, ಈಗ ಅವಧಿ
ಅವಧಿ ಮುಗಿದ್ರು ಕೂಡ
ಅವಧಿ
ಕಾರಣ ಇದೆ. ಅವಧಿ ಅನ್ನೋದು ಅವರು ಕಾರಣ ಕೊಟ್ಟಿರೋದು.
ಮತ್ತೆ ಒಂದು ಅವಧಿ ಎರಡು ಒಂದು.
ಅದರ ಬಗ್ಗೆ ನಾನು ಹೇಳಿದ್ದಲ್ಲ.
ಅಲ್ಲ, ಓಕೆ, ಅದಲ್ಲ, ಆದ್ರೆ ಇಂಥದ್ದೇ ಘಟನೆ ನಿಮ್ಮಲ್ಲಿ ನಡೆದಿದೆಯಾ?
ಅವರು ಹೇಳಿದ ಪ್ರಕಾರ ಅವರ ಅವಧಿ ಮುಗಿದ ಕಾರಣ ನಾನು ಬಿಟ್ಟಿದ್ದು ಹೇಳಿದೆ. ನಾನು ಅದನ್ನು ಅವಧಿಗೆ ಒಪ್ಪಿಕೊಂಡಿದ್ದೆ.
ಈಗ ರಾಜೀನಾಮೆ ಪತ್ರ ಎಲ್ಲಿ ಉಂಟು ನಿಮಗೆ?
ನಾನು ಇದು ರಿಜಿಸ್ಟರ್ ಪೋಸ್ಟ್ ಕಳಿಸ್ತೇನೆ. ಈಗ ಇವತ್ತು
ಇವತ್ತ
ಶಾಸಕರಿಗೆ ಈ ಮಾಹಿತಿ ಕೊಟ್ಟಿದ್ದೀರಾ ರಾಜೀನಾಮೆ ಕೊಡು?
ಹಾಗೆ ಹೇಳಿಲ್ಲ. ಹೇಳಿದ್ರೆ ಅದಕ್ಕೆ ಅಡ್ಡಿಪಡಿಸುವ ದೃಷ್ಟಿಯಿಂದ ನಾನು ಈಗ ಇಲ್ಲಿ ಹೊರಗೆ ಹಾಕ್ತೇನೆ, ನಿಮ್ಮ ಮುಂದೆ ಹೊರಗೆ ಹಾಕ್ತೇನೆ.
ಅಲ್ಲ, ಅದಕ್ಕಿಂತ ಮೊದಲು ಶಾಸಕರು ನಿಮಗೆ ಕಾಲ್ ಮಾಡೋದಕ್ಕಿಂತ ಮೊದಲು ಏನಾದ್ರು ಹೆಲ್ಪ್ ಅಂದ್ರೆ ಹೀಗೆ ಮಾಡ್ಬೇಕನ್ನೋ ಡೈರೆಕ್ಷನ್ ಮಾಡಿದ್ರ?
ಅದೇ ನೀವು ಮಾಡಿದ್ರೆ ನಮ್ಗೆ ಅದೇ ಅಂದ್ರೆ ನಮ್ಗೆ ನಮ್ಮ ಕೆಲಸ ಸಮಾಧಾನ ಇಲ್ಲದ್ರೆ ನಮ್ಗೆ ಒಂದು ಮಾರ್ಗದರ್ಶನ ಕೊಡ್ಬೇಕು, ನೀವು ಇಷ್ಟು ಮಾಡಬೇಕು.
ಮತ್ತೆ ಶಾಸಕರು ಯಾರಾದ್ರೂ ವ್ಯಕ್ತಿಗಳಿಂದ ಈ ಕೆಲಸ ಆಗ್ಬೇಕು, ಕೆಲಸ ಆಗ್ಬೇಕು ಏನಾದ್ರು?
ಒತ್ತಾಯ.
ಅದೇ ನಮ್ಗೆ ಅಲ್ಲಿ ಕಷ್ಟ ಇದೆ ಕೆಲಸ ಮಾಡ್ಲಿಕ್ಕೆ, ಸತ್ಯ ಹೇಳ್ತೇನೆ. ಪೂರ್ವದಲ್ಲಿ ಕೆಲಸ ಮಾಡ್ಲಿಕ್ಕೆ ಯಾವುದೇ ಕಷ್ಟ ಇಲ್ಲ. ನಾನು ಫಸ್ಟಿಗೆ ಒಳಗೆ ಬರುವಾಗ ಕೆಲವರು ಹೇಳಿದ್ರು ಬಹಳ ಕಷ್ಟ ಉಂಟು ಪೂರ್ವದಲ್ಲಿ, ಬಹಳ ತೊಂದರೆ ಉಂಟು, ನಿಮ್ಮ ತಲೆ ನಿಂತಾರೆ ಹಾಗೆ ಹೀಗೆ ತುಂಬಾ ಹೇಳಿದ್ರು. ಸಮಸ್ಯೆಗಳು ನನಗೆ ತುಂಬಾ ಉಂಟು ಹೌದು, ಆದ್ರೆ ಅಲ್ಲಿ ಕೆಲಸ ಮಾಡಿ ಯಾವುದೇ ತೊಂದರೆ ಇಲ್ಲ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ನಮ್ಮ ಉದ್ಯೋಗದ ಜೊತೆಯಲ್ಲಿ ಅದು ಮಾಡಿ ಯಾವುದೇ ತೊಂದರೆ ಇಲ್ಲ.
ಈಗ ನಿಮಗೆ ನಿಜವಾಗಿ ಕಟ್ಟು ಕನ್ವರ್ಷನ್ ಇದಕ್ಕೆ ಸಾಲ್ವ್ ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ಹಿಡಿತು.
ಆದ್ರೆ ನಾನು ಎಲ್ಲ ನಮ್ಮ ಮೆಂಬರ್ಸ್ ಮಾತಾಡಿದೆ. ಒಂದು ಸಲ ಕಳೆದ ವಾರ ಹೋಗ್ಬೇಕು ಅಂತ ಯೋಚನೆ ಮಾಡಿದ್ದೆವು. ಆವಾಗ ನಮ್ಮ ಅಭಿಲಾಷ್ ಸಿಗ್ಲಿಲ್ಲ. ಅವರು ಇದೇ ಇಲಾಖೆ ಬೇರೆ ವಿಷಯದಲ್ಲಿ ಅವರು ಮೈಸೂರು, ಬೆಂಗಳೂರು ಹೋಗಿದ್ರು.
ಈಗ ಕಟ್ಟು ಕನ್ವರ್ಷನ್ ಕೂಡ
ಮತ್ತೆ ಈಗ ಬರುವ ವಾರ ಮುಂದಿನ ವಾರ ಇದು ಯಾವುದು ಅಧಿವೇಶನ ಪ್ರಾರಂಭ ಆಗ್ತದೆ. ಆವಾಗ ಹೋದ್ರೆ ಬೆಂಗಳೂರಿಗೆ ಈಗ ನಾನು ಸ್ವಲ್ಪ ಬೆಂಗಳೂರಿಗೆ ಹೋದ್ರೆ ಅಲ್ಲಿ ಎಲ್ಲ ಮಂತ್ರಿಗಳು ಎಲ್ಲರೂ ಆಸನದಲ್ಲಿ ಇರ್ತಾರೆ, ಕೆಲಸ ಹೆಡ್ ಆಫೀಸಲ್ಲಿ ಇರ್ತಾರೆ. ಹಾಗೆ ನಾವು ಹೋಗುವಂತ ಯೋಚನೆ ಮಾಡಿದ್ವಿ. ಆದ್ರೆ ಇಡೀ ನನಗೆ ಆ ಕಾಲ್ ಬಂದ ನಂತರ ನನಗೆ ಸ್ವಲ್ಪ
ಅಲ್ಲ, ಕಟ್ಟು ಕನ್ವರ್ಷನ್ ಈಗ ತುಳು ಮಾತ್ರ ಸೀಮಿತ ಅಲ್ಲ, ಎಲ್ಲ ಕಡೆ ಇದೆ.
ಎಲ್ಲ ಕಡೆ ಉಂಟು. ಅದೇ ಅಲ್ಲಿ ಸ್ವಲ್ಪ
ಸಮಸ್ಯೆ ಅದನ್ನು ಒಬ್ಬರು ನೀವು ಒಬ್ಬರು ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲಿ ತಿದ್ದುಪಡಿ ಆಗಬೇಕು.
ಸಂಪುಟದಲ್ಲಿ
ಆ ಸಮಸ್ಯೆಗೆ ಅಂತ ಅಲ್ಲ, ಯಾಕೆ ಅಂತ ಗೊತ್ತಿಲ್ಲ.
ಇದನ್ನು ದೇವಸ್ಥಾನದ ಮಾಸ್ಟರ್ ಪ್ಲಾನ್ ಇದು ಒಂದು ಇದಿತ್ತಲ್ಲ, ಅದೇ ಅಪ್ರೂವ್
ಮಾಸ್ಟರ್ ಅದು ಆಗಿಲ್ಲ.
ಟೆಂಡರ್ ಅದು ಮಾಡುವಾಗ ಹೊಸದಾಗಿ ಅಂದ್ರೆ ನಮ್ಮ ಹತ್ರ ಇರುವಂಥದ್ದು 2007ಕ್ಕೆ ನಾವು ಅಂಗೀಕಾರ ಮಾಡಿ 10 ವರ್ಷದ ಲೆಕ್ಕ ಮ್ಯಾಕ್ಸಿಮಮ್. ಮತ್ತೆ ಪುನಃ ಹೊಸ ಮಾಸ್ಟರ್ ಪ್ಲಾನ್ ಮಾಡಬೇಕು, ಅದು ಆಗಲಿಲ್ಲ. ಅದು ಮಾಡಿ ಟೆಂಡರ್ ಆಗಬೇಕು, ಇನ್ನು ವಿಟ್ಲದಲ್ಲಿ ಬರ್ತದೆ.
ಸರ್, ಈಗ ಅದ್ರ ಜೊತೆಗೆ ಅವರು ಪ್ರಸ್ತಾಪ ಮಾಡಿದ್ದಾರೆ, ಅದನ್ನು. ನನಗೂ ಅನಿಸುವಂಥದ್ದು ನಿಮ್ಮ ಈ ನಿರ್ಧಾರ ಸಡನ್ ನಿರ್ಧಾರ ಅನ್ನುವಂಥದ್ದು, ಅದರಲ್ಲಿ ಸ್ವಲ್ಪ ಅದು ಮಾತುಕತೆ ನಿಲ್ಲಿಸ್ಬೋದಿತ್ತೇನೋ ಅಂತ ಅನಿಸ್ತಾ ಇದೆ.
ಇಲ್ಲ, ನನಗೆ ಏನು ಗೊತ್ತಿಲ್ಲ, ನಾನು ಸ್ವಲ್ಪ ಸ್ವಾಭಿಮಾನಿ, ಸ್ವಂತಿಗೆ ಇರುವಂತ ನಾನು ಅದನ್ನು ಬಿಟ್ಟು ಬಾಕಿ ನನಗೆ ಯಾವ ಅಭ್ಯಾಸ ಬೇಡ.
ಅಲ್ಲ, ಅದು ಸರಿ.
ಅಲ್ಲ ಸರ್, ಒಂದು ಅಧ್ಯಕ್ಷ ಅಂತ ಹೇಳಿದ್ರೆ ಪರ ಮತ್ತೆ ವಿರೋಧವು ಸಾಮಾನ್ಯ.
ಪರ ವಿರೋಧ ಸಾರ್ವಜನಿಕರಿಂದ ಅಥವಾ ಬೇರೆಯವರಿಂದ ಬಂದ್ರೆ ಅದು ದೊಡ್ಡ ವಿಷಯ ಅಲ್ಲ. ನಮಗೆ ಯಾರು ಕೆಲಸ ಮಾಡಿದ್ದಾರೆ ಅವರ ಮೇಲೆ ಸಮಾಧಾನ ಇಲ್ಲ ಅಂತಂದ್ರೆ ಯಾಕೆ ತೊಂದರೆ ಒಂದೇ
ಡೈರೆಕ್ಟ್ MLA.
ನಿಮ್ಮ ಸಮಿತಿಯ ಸದಸ್ಯರ ಹತ್ರ ಏನಾದ್ರು ಹೀಗೆ ಮಾತಾಡಿದ್ರೆ
ಯಾರ ಹತ್ರ ಇರಲಿಲ್ಲ. ಅದರ ಬಗ್ಗೆ ಫಸ್ಟ್ ಟೈಮ್ ಹೋಗಿದ್ದ ಬೇಸರವಿಲ್ಲ. ನನಗೆ ಉಂಟಲ್ಲ, ನಾನು ಬಹಳ ಫ್ರೀ ಆಗಿದ್ದೇನೆ, ಅದರ ಬಗ್ಗೆ ಏನು ಬೇಸರ ಇಲ್ಲ. ನಾನು ಆ ಹುದ್ದೆಯನ್ನು ಅಪೇಕ್ಷೆ ಮಾಡಿದವನೇ ಅಲ್ಲ. ನಾನು ಇಡೀ ಇಷ್ಟರ ತನಕ ರಾಜಕೀಯದಲ್ಲಿ ಯಾವ ಉದ್ದೇಶವನ್ನು ಹುದ್ದೆಯನ್ನು ಕೇಳಿ ಪಡ್ಕೊಳ್ಳೋಣಲ್ಲ. ನನ್ನ ತಾನಾಗಿಯೇ ಬಂದದ್ದು. ಪ್ರಚಾರ ಸಮಿತಿ ಅಧ್ಯಕ್ಷ ಇರ್ಬೋದು, ನಾನು ಸುಳ್ಯ ಬ್ಲಾಕ್ಗೆ ಒಮ್ಮೆ ಚಾರ್ಜ್ ಹಾಕಿದ್ರು, ವಿಟ್ಲ ಬ್ಲಾಕ್ಗೆ ಒಮ್ಮೆ ಚಾರ್ಜ್ ಹಾಕಿದ್ರು, ಬೇರೆ ಬೇರೆ ಕೆಲಸ ನನ್ನ ಇದು ಪದವೀಧರ ಕ್ಷೇತ್ರದಲ್ಲಿ ಸಹ ನನಗೆ ಚಾರ್ಜ್ ಕೊಟ್ಟಿದ್ರು. ನಾನು ಯಾವುದು ಕೇಳಿಲ್ಲ. ಅದು ಕೊಟ್ಟ ಕೆಲಸ ನನಗೆ ಆದಷ್ಟು ಮಾಡಿದೆ. ನಾನು ಬಾರಿ ಮಾಡಿ ಅದರಿಂದ ಓಟು ಜಾಸ್ತಿ ಆಗಿದೆ ಹಾಗೆ ಹೇಳುವುದಿಲ್ಲ, ಬಟ್ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ.
ಈ ಸಮಿತಿಯಲ್ಲಿ ಸಂಬಂಧಿಕರನ್ನು ಸೇರಿಸಿದ್ರು ಶಾಸಕರು ಅಂತ ಒಂದಷ್ಟು ಕಾರ್ಯಕರ್ತರ ಇದಿತ್ತು.
ಅದ್ರ ನನಗೆ ಏನು ಬರಲಿಲ್ಲ, ನನ್ನ ಹತ್ರ ಯಾರು ಅದನ್ನು ತಿಳ್ಕೊಳ್ಳಿಲ್ಲ. ಅವರು ಒಳ್ಳೆಯ ಸದಸ್ಯ. ಈಗ ಅವರಿಗೆ ಅರ್ಹತೆ ಉಂಟು, ಅವರ ಆರ್ಥಿಕ ಇರ್ಬೋದು. ಈಗ ಸಂಬಂಧ ಆದ್ರೂ ಸಹ ಅದರ ಬಗ್ಗೆ ನಾಲೆಜ್ ಇದ್ರೆ ಅಂತ ಮಾಡೋದು ತಪ್ಪಲ್ಲ. ಅಗತ್ಯ ಇದ್ದವರು ಯಾರನ್ನು ಮಾಡ್ಬೋದು, ಸಂಬಂಧಿಕರ ಹೊರಗಿರ್ಬೇಕಂತೇನಿಲ್ಲ. ಅದರ ಬಗ್ಗೆ ನನಗೆ
ನೀವು ಮುಂದುವರಿಬಹುದು, ನಿಮಗೆ ಸಮರ್ಥತೆ ಇತ್ತು.
ಅಲ್ಲ, ನೀವು ಈಗ ಮಿಸ್ ಆದ್ರೆ ಅಂದ್ರೆ ನೀವು ಕೆಲವು ಪ್ಲಾನ್ ಎಲ್ಲ ಮಾಡಿಕೊಂಡು ಬಂದ ಈಗ ಸಡನ್
ಪ್ಲಾನ್ ಇದೆ, ದೊಡ್ಡ ಪ್ಲಾನ್ ಗೊತ್ತಿಲ್ಲ. ಅಂದ್ರೆ ನಮಗೂ ನನ್ನ ನನಗೆ ಗೊತ್ತಿರಲಿಲ್ಲ.
ದೊಡ್ಡ ಸಮಸ್ಯೆ ನಿರ್ಮಾಣ.
ಈಗ ಸ್ವಲ್ಪ ಸಮಯ ನಿಮ್ಮ ಹೆಸರು ಅಂತ ಹೇಳ್ತಾ ಇದ್ರು. ಮತ್ತೆ ಹಾಗೆ ಕೆಲವು ಯೋಚನೆ ಇತ್ತು ಮನಸ್ಸಿನಲ್ಲಿ.
ಹಾಗಾಗಿ ಇನ್ನೆಂತ ಒತ್ತಡ ಬಂದ್ರೆ ನೀವು ಬದಲಾವಣೆ ಚೇಂಜ್ ಮಾಡ್ತೀರಾ ಪುನಃ?
ಇಲ್ಲ ಇಲ್ಲ, ನಾನದು ಅಂದ್ರೆ ನಾನು ಇದು ಹೈಬರಿ ಡಿಸಿಷನ್ ಅಲ್ಲ ಇದು. 2 ದಿವಸ ಬ್ಯಾಗ್ ತಗೊಂಡೆ ನಾನು, ಫೋನ್ ಮಾಡಿದ್ದು 11 ತಾರೀಕಿಗೆ, ಇವತ್ತು 13. ಹಾಗಾಗಿ ನಾನು ಅದು ಚೇಂಜ್ ಮಾಡುವುದಿಲ್ಲ.
ಅಲ್ಲ, ನೀವು ಡಿಸ್ಕಷನ್ ಮಾಡಿದ್ರೆ ನಿಮ್ಮ ಒಳಗೆ ಮಾತ್ರ, ಒಳಗಿನ ಒಳಗೆ
ನನ್ನ ಮಾಡಿದೆ.
ಸ್ವಂತಿಗೆ ಇರ್ತಾರೆ.
ಹೌದು,
ಹಾಗಾಗಿ ಸಮಿತಿಯ ಸದಸ್ಯರಿರ್ಬೋದು, ಶಾಸಕರಿರ್ಬೋದು, ಅಥವಾ ಬೇರೆ ಇರ್ಬೋದು, ಎಲ್ಲ ಒತ್ತಡ ಹಾಕಿದ್ರು ಅಂತ ಇಟ್ಬೋದು.
ಶಾಸಕರು ಡೈರೆಕ್ಟ್ ನಿಮಗೆ ಕಾಲ್ ಮಾಡಿ ಹೇಳುವಾಗ ಮತ್ತೆ ಅದರಲ್ಲಿ ಲಾಸ್ಟ್ ಇದಿಲ್ಲ.
ನೋಡಿ, ಅವರು ಕಾಲ್ ಮಾಡಿದ್ದು ಬೆಂಗಳೂರಿಂದ, ಎದುರು ಸಿಕ್ಕವ್ರೆ ಅಂತ ಹೇಳಿದ್ರೆ
ಹ್ಮ್ ಹ್ಮ್
ಮಾತಾಡ್ಬೋದು.
ಅದು ಒಂದು ಬೈಕ್ ವಿಷಯ ಇದೆ, ಹೌದಲ್ಲ? ಒಂದು ಫೋನಲ್ಲಿ ವಿಷಯ ಹೇಳಿರ್ತಾರೆ, ಅವ್ರು ಯೋಚನೆ ಮಾಡಿ ಫೋನ್ ಮಾಡಿರ್ತಾರೆ, ಹೌದಲ್ಲ?
ಹ್ಮ್
ಈಗ ನಾವು ಒಂದು ಮಾತುಕತೆ ಹೇಳಿ ಸ್ಪಾಂಟೇನಿಯಸ್ ಆಗಿ ಅಥವಾ ಏನಾದರೂ ಮುಂದೆ ಮಾತಾಡೋದ್ರೆ ಏನಾದರೂ ಬರ್ತದೆ, ಅದು ಬೇರೆ ವಿಷಯ. ಅದು ನನ್ನ ಫೋನ್ ಬಹಳ ಕಡಿಮೆ ಅದು. ಆದರೆ ಈ ರೀತಿ ಫೋನ್ ಬರದೇ ಇರುವಾಗ, ಬೆಂಗಳೂರಲ್ಲಿ ಇರುವಾಗ ಫೋನ್ ಮಾಡಿಬಿಟ್ಟಿದ್ರೆ ನನಗೆ ಅದು ಯಾಕೆ ನನ್ನ ಮೇಲೆ ಸವಾಲಿಲ್ಲ ನನ್ನ ಮನಸ್ಸಿನಲ್ಲಿ ಅದು ಬೇಡ.